ಹುಚ್ಚು ಮನವೇ ಹೇಳು ನಿನಗೆ ಏನಾಗಿದೆ? ಹುಚ್ಚು ಮನವೇ ಹೇಳು ನಿನಗೆ ಏನಾಗಿದೆ? ಈ ನೋವಿಗೆ ಔಷಧಿಯಾದರೂ ಏನಿದೆ? ನಾನು ಉತ್ಸುಕನಾಗಿಹೆ, ಅವಳು ಉದಾಸೀನ. ನಾನು ಉತ್ಸುಕನಾಗಿಹೆ, ಅವಳು ಉದಾಸೀನ. ಓ ದೇವನೇ, ಈ ಸಂದಿಗ್ಧವಾದರೂ ಏನಿದೆ? ಬೇರೆ ಯಾರೂ ಇಲ್ಲವೇ ಇಲ್ಲ ನಿನ್ನ ಹೊರತು. ಬೇರೆ ಯಾರೂ ಇಲ್ಲವೇ ಇಲ್ಲ ನಿನ್ನ ಹೊರತು. ಹಾಗಿರೆ ಪ್ರಭುವೇ, ಈ ಕೋಲಾಹಲ ಏಕಿದೆ? ನನಗೆ ಯಾರಿಂದ ನಿಷ್ಠೆಯ ನಿರೀಕ್ಷೆ ಇದೆಯೋ, ನನಗೆ ಯಾರಿಂದ ನಿಷ್ಠೆಯ ನಿರೀಕ್ಷೆ ಇದೆಯೋ ಅವರಿಗೇ ಗೊತ್ತಿಲ್ಲ ನಿಷ್ಠೆಯ ಅರ್ಥವೇನಿದೆ. ನನ್ನ ಬಾಯಿಯಲ್ಲೂ ಇದೆ ನುಡಿಯುವ ನಾಲಿಗೆ. ನನ್ನ ಬಾಯಿಯಲ್ಲೂ ಇದೆ ನುಡಿಯುವ ನಾಲಿಗೆ. ಕೇಳಿ ನೋಡು ವಿಷಯವಾದರೂ ಏನಿದೆ. ಒಳಿತು ಮಾಡು ನಿನಗೂ ಒಳಿತಾಗುವುದು. ಒಳಿತು ಮಾಡು ನಿನಗೂ ಒಳಿತಾಗುವುದು. ಇದಲ್ಲದೆ ಫಕೀರನ ವಾಣಿಯಲಿ ಇನ್ನೇನಿದೆ? ಸಮರ್ಪಿಸುತ್ತೇನೆ ನನ್ನ ಜೀವವನ್ನು ನಿನಗೆ. ಸಮರ್ಪಿಸುತ್ತೇನೆ ನನ್ನ ಜೀವವನ್ನು ನಿನಗೆ. ನಾನರಿಯೆ ಆರಾಧನೆಯ ರೀತಿ ಬೇರೇನಿದೆ? ಒಪ್ಪುವೆ ಅದು ಅಂತಹ ಮಹತ್ವದ್ದಲ್ಲ ಗಾಲಿಬ್. ಒಪ್ಪುವೆ ಅದು ಅಂತಹ ಮಹತ್ವದ್ದಲ್ಲ ಗಾಲಿಬ್. ಉಚಿತವಾಗಿ ಸಿಕ್ಕರೆ ತೆಗೆದುಕೊಳ್ಳುವಲ್ಲಿ ತಪ್ಪೇನಿದೆ? ಹುಚ್ಚು ಮನವೇ ಹೇಳು ನಿನಗೆ ಏನಾಗಿದೆ? ಈ ನೋವಿಗೆ ಔಷಧಿಯಾದರೂ ಏನಿದೆ? ಔಷಧಿಯಾದರೂ ಏನಿದೆ?